ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಚಾರುಗೆ ಕಿಟ್ಟಿ ಎಲ್ಲ ಸತ್ಯ ಹೇಳಿದ್ದಾಯ್ತು. ಹಾಗಿದ್ರೆ ಇಲ್ಲಿ ಚಾರು ತಗೊಂಡ ಆ್ಯಕ್ಷನ್ ಏನು? ಈ ಕಡೆ ಚಾರು ಆ್ಯಕ್ಷನ್ಗೆ ಈ ಕಡೆ ವಿಲವಿಲ ಅಂತ ಒದ್ದಾಡಬೇಕಾಗಿದೆ ಮಾನ್ಯತಾ ಮತ್ತು ವೈಶಾಖ. ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಕಿಟ್ಟಿ ಬಳಿಗೆ ಬರ್ತಾಳೆ. ಅದಕ್ಕೂ ಮುನ್ನ ಆ ಕಡೆ ವೈಶಾಖ ಕೂಡ ತಮ್ಮನ್ನ ಭೇಟಿ ಮಾಡ್ದಾಳೆ. ನಮ್ಮ ಕತೆ ಮುಗೀತು, ನಾವೇನು ಅಂದ್ಕೊಂಡ್ವಿ ಏನೋ ಆಗೋಯ್ತು, ಈಗೇನು ಕೂಡ ಮಾಡೋಕ್ಕಾಗೋದಿಲ್ಲ, ಏನು ಮಾಡೋದು ಅಂತ ಅರ್ಥ ಆಗ್ತಿಲ್ಲ, ದ್ವೇಷ ತೀರಿಸ್ಕೊಳ್ಳೋದಲ್ಲ, ಈಗ ಜೀವ ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ ಅಂತ ವೈಶಾಖ ತನ್ನ ತಮ್ಮನ ಹತ್ರ ಹೇಳ್ಕೊತಿದ್ರೆ, ಆ ಕಡೆ ತಮ್ಮ ಮಾತ್ರ ನಾನು ಹೇಳ್ದೆ ಅವ್ರನ್ನ ಒಟ್ಟಿಗೆ ಮುಗಿಸ್ಬಿಡೋಣ ಅಂತ, ಯಾವಾಗಲೂ ವಿಷ ಹಾಕಿ ಸಾಯಿಸದಿದ್ರೆ ಎಲ್ಲ ಕೂಡ ಸರ್ವನಾಶ ಆಗ್ತಿದ್ರು, ಆದರೆ ನೀನೇನ ವಿಲ ವಿಲ ಅಂತ ಒದ್ದಾಡಬೇಕು ಅಂತ ಹೇಳಿ ಈ ಮಟ್ಟಕ್ಕೆ ತಂದ್ಕೊಂಡಿದ್ದು ಅಂತ ಹೇಳ್ತಿದ್ರೆ, ಹೌದು ಆದರೆ ಏನೋ ಆಗೋಯ್ತು, ಆದರೆ ಈಗೇನು ಮಾಡುದು ಅಂತಾನೆ ಗೊತ್ತಾಗ್ತಿಲ್ಲ. ಖಂಡಿತವಾಗ್ಲೂ ಕಿಟ್ಟಿ ವಿಷಯ ಹೇಳಿಲ್ಲ, ಆದರೆ ಹೇಳ್ದೆ ಇರ್ತಾನೆ ಅಂತ ಖಂಡಿತ ಅನ್ಕೊಳಕ್ಕಾಗಲ್ಲ, ಖಂಡಿತವಾಗ್ಲೂ ಹೇಳೇ ಹೇಳ್ತಾನೆ. ಖಂಡಿತ ಈ ವಿಷಯ ಹೇಳಿದ್ರೆ ಆ ಚಾರುಗೆ ಏನಾದರೂ ರಾಮಾಚಾರಿಗೂ ಗೊತ್ತಾದರೆ ನಮ್ಮ ಕತೆ ಮುಗ್ದೋಗುತ್ತೆ, ಖಂಡಿತ ನಾವು ಜೈಲೇ ಗತಿ, ಜೈಲೂಟ ಗ್ಯಾರಂಟಿ ಆಗ್ಬಿಡತ್ತೆ, ಏನು ಮಾಡುದು, ನಾನು ಕೂಡ ಮಾನ್ಯತಾಗೆ ಹಿಗ್ಗಾಮುಗ್ಗ ಬಾರಿಸ್ಬಿಟ್ಟೆ ಅಂತ ಅಂದ್ಕೊಂಡಿದ್ದೆ. ವೈಶಾಖ ಇಡೀ ತಾನು ಮಾಡಿದ ಎಲ್ಲವನ್ನ ಕೂಡ ಫಸ್ಟ್ ನೈಟ್ ಪ್ಲಾನ್ ಫ್ಲಾಪ್ ಆಗಿದ್ದು ಎಲ್ಲವನ್ನ ಕೂಡ ಈ ಕಡೆ ತನ್ನ ತಮ್ಮಂಗೆ ಹೇಳ್ತಿದ್ರೆ, ಅಕ್ಕ ಈಗಲೂ ಕೂಡ ಕಾಲ ಮಿಂಚಿಲ್ಲ, ಏನು ಮಾಡು ಗೊತ್ತಾ, ಅವ್ರನ್ನೆಲ್ಲರನ್ನೂ ಕೂಡ ಒಮ್ಮೆಲೆ ಸಾಯಿಸ್ಬಿಡು, ಆಮೇಲೆ ನಮ್ಮ ದ್ವೇಷ ತೀರ್ಥಂಗೂ ಆಗತ್ತೆ, ಜೊತೆಗೆ ನೀನು ಮಾಡಿದ್ಯಾ ಅನ್ನೋದು ಗೊತ್ತಿರೋದು ಆ ಕಿಟ್ಟಿಗೆ ಮಾತ್ರ, ನಂತರ ಯಾರಿಗೂ ಕೂಡ ಏನೂ ಗೊತ್ತಾಗೋದಿಲ್ಲ ಅಂತ ಹೇಳ್ತಿದ್ರೆ, ಹೌದು ನೀನು ಹೇಳೋದೇ ಸರಿ, ಖಂಡಿತ ಎಲ್ಲರನ್ನ ಕೂಡ ಮುಗಿಸ್ಬಿಡ್ಬೇಕು ಅಂತ ವೈಶಾಖ ಇಡೀ ಮನೇನೇ ಸರ್ವನಾಶ ಮಾಡಿ ಸ್ಮಶಾನ ಮಾಡೋ ಸ್ಕೆಚ್ ಮಾಡ್ತಿದ್ದಾಳೆ. ಅತ್ತ ಕಡೆ ತನ್ನ ಅಮ್ಮನ ಮನೆಗೆ ಹೋಗ್ತಿದ್ದೀನಿ ಅನ್ನೋ ಖುಷಿಯಲ್ಲಿ ಚಾರು ಕಿಟ್ಟಿನ ಬಂದು ಮಾತನಾಡಿಸ್ತಿದ್ದಾರೆ. ಕಿಟ್ಟಿ, ನಾನು ಬಂದಾಗ ನಾನು ನಿನ್ನ ಜೊತೆ ಮಾತಾಡ್ಸೋಕೆ ಆಗಲಿಲ್ಲ, ನಿನಗೆ ತುಂಬ thanks ಹೇಳಬೇಕು, ನೀನಿಲ್ಲ ಅಂತಂದರೆ ಈ ಮದುವೆನೇ ನಡೀತಿರ್ಲಿಲ್ಲ. ಇವತ್ತು ಎಲ್ಲರೂ ಎಷ್ಟು ಖುಷಿಯಾಗಿದ್ದೀವಿ, ಇವತ್ತು ನಾನು ಮತ್ತು ರಾಮಾಚಾರಿ ಅಮ್ಮನ ಮನೆಗೆ ಹೋಗ್ತಿದ್ದೀವಿ, ಅಲ್ಲಿ ಅಮ್ಮ ಕೂಡ ನನ್ನ ಮದುವೆನ ಒಪ್ಕೊಂಡಿರಲಿಲ್ಲ, ಆದರೆ ಈಗ ಅಮ್ಮ ಕೂಡ ಒಪ್ಕೊಂಡಿದ್ದಾರೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಿದ್ರೆ, ಏನದಕ್ಕೆ ಹೇಳ್ತಿದ್ರ ನೀವು ನಿಮ್ಮ ಅಮ್ಮನ ಮನೆಗೆ ಹೋಗ್ತಿದ್ರ ಅಂದಾಗ, ಹೌದು ಅಮ್ಮನ ಮನೆಗೆ ಹೋಗ್ತಿದ್ದೀನಿ, ಅಪ್ಪ ಫೋನ್ ಮಾಡಿ ಕರೆದ್ರು, ಮಾವ ಕೂಡ ಹೋಗು ಅಂತ ಹೇಳಿದ್ರು ಅಂತ ಚಾರು ಹೇಳ್ತಿದ್ರ. ಹೌದಾ, ಹಾಗಿದ್ರೆ ಹೋಗೋದು ಹೋಗ್ತಿದ್ರ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾನೆ ಕಿಟ್ಟಿ. ಏನು ಮಾತಾಡ್ತಿದ್ಯಾ, ಅಲ್ಲಿರೋದು ಅಜ್ಜಿ ಅಪ್ಪ ಚೋಟು ಅಷ್ಟೇ ತಾನೇ, ತಾತ ಅಷ್ಟೇ ತಾನೇ ಇರೋದು, ಅದ್ರಲ್ಲಿ ಏನಿದೆ ಅಂತ ಹೇಳ್ತಿದ್ರೆ, ಏನು ಹೇಳ್ಬೇಕಾದವ್ರನ್ನೇ ಹೇಳಲಿಲ್ವಲ್ಲ ಯಾರು ಥ್ರೆಟ್ ಅನ್ನೋದು, ನಿಮ್ಮಮ್ಮ ಮಾನ್ಯತಾ ಇದ್ದಾರೆ, ರಾಕ್ಷಸಿ ಮಾನ್ಯತಾ, ಅವ್ರ ವಿಷಯದಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅಂತ ಕಿಟ್ಟಿ ಹೇಳಿದ ತಕ್ಷಣ, ನೋಡು ಕಿಟ್ಟಿ, ನನಗೆ ನನ್ನ ಅಮ್ಮನ ಕಂಡ್ರೆ ಆಗದೆ ಇರಬಹುದು, ಆದರೆ ಈ ರೀತಿ ನನ್ನ ಅಮ್ಮನ ಬಗ್ಗೆ ಮಾತಾಡಿದ್ರೆ ಖಂಡಿತ ನಾನು ಅದನ್ನು ಸಹಿಸೋದಿಲ್ಲ ಅಂತ ಹೇಳ್ತಿದ್ರ. ಹೌದಾ, ಅದಕ್ಕೆ ನಿಮಗೆ ಜಸ್ಟ್ ಈ ರೀತಿ ಮಾತಾಡಿದ್ದಕ್ಕೆ ಸಹಿಸೋಕೆ ಆಗ್ತಿಲ್ಲ ಅಂದರೆ ನನ್ನನ್ನು ಕೊಂದೋಗಿ ಬಂದವ್ರನ್ನ ನಾನು ಹೇಗೆ ಕ್ಷಮಿಸ್ಬೇಕು ಅಂತ ಕಿಟ್ಟಿ ಹೇಳ್ತಿದ್ದಾಗೆ ಈ ಕಡೆ ಚಾರುಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ಕಿಟ್ಟಿ ಅಂದಾಗ, ಹೌದು ಇಷ್ಟು ದಿನ ನೀವು ಮತ್ತೆ ಅಣ್ಣ ಕೇಳ್ತಿದ್ರಲ್ವ ನನ್ನನ್ನು ಯಾರು ಇಲ್ಲಿ ಕರೆಸಿದ್ದು, ಈ ರೀತಿ ಎಲ್ಲ ಮಾಡಿಸಿದ್ದು, ಸುಪಾರಿ ಕೊಟ್ಟಿದ್ದು ಅಂತ, ಅದು ಬೇರೆ ಯಾರೂ ಅಲ್ಲ ನಿಮ್ಮಮ್ಮ, ನಾನು ಈ ಮನೇಲಿ ಉಳ್ಕೊಳ್ಳೋದಕ್ಕೆ ಸಹಾಯ ಮಾಡಿದ್ದು ವೈಶಾಖ, ಇವರಿಬ್ಬರೇ ಸೇರಿಕೊಂಡು ಇಷ್ಟನ್ನೆಲ್ಲ ಮಾಡಿರೋದು.
ಅವತ್ತು ನಾನು ಈ ಮನೆ ಮಗ ಅಂತ ಗೊತ್ತಿರಲಿಲ್ಲ. ಮನೆ ಮಗ ಅಂತ ಗೊತ್ತಿದ್ದಿದ್ರೆ ಇಷ್ಟೆಲ್ಲ ಯಾವುದು ಕೂಡ ನಡೀತಾನೆ ಇರಲಿಲ್ಲ. ನಾನು ಬೀದಿಲಿ ಬಿದ್ದವನು, ಅಕ್ಕ ತಂಗಿ ಅಣ್ಣ ತಮ್ಮ ಬಾಂಧವ್ಯದ ಯಾವುದೇ ಗಂಧ ಗಾಳಿ ಕೂಡ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಕೂಡ ರೌಡಿ ಆದೆ. ಮಾನ್ಯತಾ ನನ್ನ ಹುಡ್ಕೊಂಡು ಬಂದು ಈ ಡೀಲ್ ಕೊಟ್ಟರು. ನಾನು ಕೂಡ ಈ ಮನೆಗೆ ಬಂದೆ. ನನಗೆ ಅಪ್ಪ ಅಂತಲೇ ಗೊತ್ತಿಲ್ಲದೆ ನಾನೇ ನಮ್ಮ ಅಪ್ಪನ ಸಾಯಿಸೋಕೆ ಮುಂದಾಗಿದ್ದೆ. ಆದರೆ ನನ್ನಿಂದ ಅದು ಸಾಧ್ಯ ಆಗಲಿಲ್ಲ. ಆದರೆ ನಂತರ ರಾಮಾಚಾರಿ ಅಣ್ಣನ ಜೈಲು ಕಳಿಸಿದ್ರು. ಆಗ ಖಂಡಿತವಾಗ್ಲೂ ರಾಮಾಚಾರಿ ಅಣ್ಣ ನನ್ನ ಅಣ್ಣ, ಈ ಮನೆ ನನ್ನವ್ರದ್ದು ಅಂತ ನನಗೆ ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ರೆ ಖಂಡಿತ ನಾನು ಅಂಥ ಪರಿಸ್ಥಿತಿ ಆಗೋದಕ್ಕೆ ಬಿಡ್ತಾ ಇರಲಿಲ್ಲ. ಆದರೆ ಗೊತ್ತಾಗುವಷ್ಟರಲ್ಲಿ ಆಲ್ರೆಡಿ ರಾಮಾಚಾರಿ ಅಣ್ಣ ಜೈಲಲ್ಲಿದ್ದ, ನಿಮಗೂ ಕೂಡ ಗೊತ್ತಾಗಿತ್ತು. ತದನಂತರ ನಾನು ನಿಜವಾಗ್ಲೂ ಕೂಡ ಪೂರ್ತಿಯಾಗಿ ಬದಲಾದೆ. ಇದು ನನ್ನ ಮನೆ, ನನ್ನ ಪ್ರೀತಿ ಅಂತ ನಾನು ಅಕ್ಸೆಪ್ಟ್ ಮಾಡಿಕೊಂಡೆ. ಆದರೆ ಮಾನ್ಯತಾ ವೈಶಾಖ ಮಾತ್ರ ಬಿಡಲೇ ಇಲ್ಲ. ನನ್ನನ್ನು ಸಾಯಿಸೋಕೆ ನೋಡಿದ್ರು, ಅದಕ್ಕೂ ಮುನ್ನ ಅಣ್ಣನ ಕೊಲ್ಲೋಕೆ ನೋಡಿದ್ರು, ನಿಮ್ಮ ಮದುವೆ ನಿಲ್ಸೋಕೆ ನೋಡಿದ್ರು, ಜೊತೆಗೆ ನನ್ನನ್ನು ಕೊಂದೋಕೆ ನೋಡಿದ್ರು. ಆದರೂ ಕೂಡ ನಾನು ಬಚಾವಾಗಿ ಬಂದೆ. ನಿಮ್ಮ ಮದುವೆ ನಿಲ್ಲಿಸಬಾರ್ದು ಅಂತ ಯೋಚನೆ ಮಾಡಿದ್ದು ಬೇರೆ ಯಾರು ಅಲ್ಲ, ಮಾನ್ಯತಾ ಮತ್ತು ವೈಶಾಖ. ಅವರೇ ನಿಮ್ಮ ಮದುವೆಗೆ ಅಡ್ಡಿ ಬಂದಿದ್ದು ಅಂತ ಹೇಳ್ತಿದ್ದಾನೆ ಕಿಟ್ಟಿ. ಎಲ್ಲ ಸತ್ಯನೂ ಕೂಡ ಹೇಳ್ಬಿಡ್ತಾನೆ. ಈಗಲೂ ಕೂಡ ಫಸ್ಟ್ ನೈಟ್ನ ನಿಲ್ಲಿಸಬೇಕು ಅಂತ ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ರು ನಿಮ್ಮನ್ನು ಎಸ್ಕೇಪ್ ಮಾಡೋದಕ್ಕೆ. ಆದರೆ ನಾನು ಅದನ್ನು ಉಲ್ಟಾ ಹೊಡೆಸಿ ನಿಮ್ಮಮ್ಮನ್ನೇ ಕಿಡ್ನಾಪ್ ಮಾಡುವ ಹಾಗೆ ಮಾಡಿದೆ ಅಂತ ಹೇಳ್ತಿದ್ದಾಗೆ ಖಂಡಿತ ಯಾರನ್ನು ಕೂಡ ಸುಮ್ಮನೆ ಬಿಡೋದಿಲ್ಲ ಕಿಟ್ಟಿ. ನಾನು ನಿಮ್ಮ ಮಾತನ್ನು ನಂಬ್ತೀನಿ. ಖಂಡಿತ ನಮ್ಮಮ್ಮ ಆಗಲಿ ಆ ವೈಶಾಖ ಆಗಲಿ ಅವ್ರಿಗೆ ಏನು ಮಾಡ್ತೀನಿ ನೋಡ್ತಾ ಇರುವಂಥ ಫುಲ್ ರೆಬಲ್ ಆಗಿಬಿಟ್ಟಿದ್ದಾಳೆ ಚಾರು. ಅತ್ತ ಕಡೆ ವೈಶಾಖ ಮನೆಗೆ ಬರ್ತಿದ್ದಾಗೆ ಈ ಕಡೆ ಚಾರು ವೈಶಾಖನ ಎಳ್ಕೊಂಡು ಇಟ್ಕೊಂಡು ಎಳ್ಕೊಂಡು ಟೆರೆಸ್ ಮೇಲೆ ಹೋಗ್ತಾಳೆ. ಟೆರೆಸ್ ಮೇಲೆ ಹೋಗ್ತಿದ್ದಾಗೆ ಯಾಕೆ ನನ್ನನ್ನು ಎಳ್ಕೊಂಡು ಬಂದಿದ್ಯಾ ಅಂತ ವೈಶಾಖ ಕೇಳ್ತಿದ್ದಾಗೆ ಕೆನ್ನೆಗೆ ಒಂದು ರಪ್ಪಂತ ಬಾರಿಸ್ತಾಳೆ ಚಾರು. ಅತ್ತ ಕಡೆ ಮಾನ್ಯತಾ ಅವ್ರಿಗೆ ಫುಲ್ಲು ಹೆವಿ ಪೇನ್ ಆಗ್ತದೆ. ಈ ಕಡೆ ಚೋಟು ಅಂತೂ, ಏನಮ್ಮ ನಿಜವಾಗ್ಲೂ ಕಾರಲ್ಲಿ ನಿನಗೆ ಈ ರೀತಿ ಪೆಟ್ಟಾಗೋಕೆ ಹೇಗೆ ಸಾಧ್ಯ, ನಿಜ ಹೇಳ, ಇದು ಬಿದ್ದು ಪೆಟ್ಟಾಗಿರುವ ಹಾಗೆ ಇಲ್ವಲ್ಲ ಅಂತ ಹೇಳ್ತಿದ್ರೆ, ಸುಮ್ಮನೆ ನೀನು ಮಾರ್ಕ್ಸ್ ಕಡಿಮೆ ತೆಗ್ದಿದ್ಯಾ ಟೆಸ್ಟಲ್ಲಿ ಅಂತ ಹೇಳಿದಾಳೆ ಟೀಚರ್, ಸುಮ್ಮನೆ ಓದ್ಕೋ ಹೋಗು ಅಂತ ರೇಗ್ಬಿಡ್ತಾರೆ ಮಾನ್ಯತಾ. ಅದ್ರ ನಡುವೆ ಮಂಜುರಿ ಕೂಡ ಬರ್ತಾರೆ. ಮಂಜುರಿ ಬರ್ತಿದ್ದಾಗೆ ಈ ಕಡೆ ನಿಮ್ಮಮ್ಮ ಎಲ್ಲಿ ಅಂತ ಹೇಳ್ತಿದ್ದಾಗೆ ರೂಮಲ್ಲಿದ್ದಾರೆ ಅಂತ ಹೇಳಿದ ತಕ್ಷಣ ರೂಮ್ಗೆ ಹೋಗ್ತಾರೆ. ಇದೇನಿದು ಮಾನ್ಯತಾ, ಏನಾಗಿದೆ ನಿನಗೆ, ಮುಖ ಎಲ್ಲ ಯಾಕೆ ಈ ರೀತಿ ಆಗಿದೆ, ಏನಾಯ್ತು ನಿನ್ನ ಮೈಕೈ ಎಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಎಲ್ಲನೂ ಹೇಳ್ತೀನಿ ಇರು ಅಂತ ಮಾನ್ಯತಾ ಹೇಳ್ತಾರೆ. ನಿನ್ನೆ ನನ್ನ ಮಗಳು ಮನೇಲಿ ಫಸ್ಟ್ ನೈಟ್ ಶಾಸ್ತ್ರ ಇತ್ತು, ಅಲ್ಲಿ ಈ ರೀತಿ ವೈಶಾಖ ಚಾರುನ ಕಿಡ್ನಾಪ್ ಮಾಡ್ತೀನಿ ಅಂತ ಹೇಳಿದ್ದು, ಬಟ್ ಬದಲಾಗಿ ನನ್ನನ್ನು ಕಿಡ್ನಾಪ್ ಮಾಡಿದ್ಲು ಅಂತ ಹೇಳಿ ಎಲ್ವನ ಕಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಖಂಡಿತ ನಿನಗೆ ಇಷ್ಟು ಮಟ್ಟಿಗೆ ಏಟ್ ಬಿದ್ದಿದೆ, ಈ ಪರಿಸ್ಥಿತಿ ಆಗಿದೆ ಅಂದರೆ ಖಂಡಿತ ನಿಮ್ಮ ಪ್ಲ್ಯಾನ್ ಫ್ಲಾಪ್ ಆಗಿರ್ಲಿಕ್ಕೆ ಕಾರಣ ಕಿಟ್ಟಿನೇ ಅಂತ ಅನ್ಸುತ್ತೆ. ಕಿಟ್ಟಿನೇ ಈ ರೀತಿ ಪ್ಲ್ಯಾನ್ ಮಾಡಿದಾನೆ, ಅಲ್ಲೂ ಕೂಡ ಎಲ್ಲ ರೀತಿ ಫಸ್ಟ್ ನೈಟ್ ಶಾಸ್ತ್ರ ಕೂಡ ಮುಗ್ದಿರುತ್ತೆ ಅಂದಮೇಲೆ ನಿನ್ನ ಪ್ಲ್ಯಾನ್ ಎಲ್ಲ ಉಲ್ಟಾ ಹೊಡಿತು. ಇಷ್ಟು ಮಾಡಿರೋ ಕಿಟ್ಟಿಗೆ ಖಂಡಿತ ಸತ್ಯ ಹೇಳೋದು ಅಷ್ಟು ದೂರ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಪಾಸ್ಪೋರ್ಟ್ನ ರೆಡಿ ಮಾಡಿಸ್ಕೊಂಡು ನನ್ನ ಜೊತೆ ಬಂದ್ಬಿಡು ಅಂತ ಮಂಜುರಿ ಹೇಳ್ತಾ ಇದ್ದಾರೆ. ನಂತರ ಈ ಕಡೆ ಚೋಟು ಬಂದಿದ್ದೆ ಅಜ್ಜಿ ಹತ್ರ. ಮಂಜುರಿ ಆಂಟಿ ಬಂದಿದ್ದಾರೆ, ಅಮ್ಮನ ಮಾತಾಡ್ಸ್ತಿದ್ದಾರೆ. ಅಮ್ಮಂಗೆ ಈ ರೀತಿ ಆಗಿದೆ ಅಂತ ಗೊತ್ತಾಗಿ ಬಂದಿರ್ಬೋದು ಅಂತಿದ್ರೆ ಬರೀ ನಿಂದು ಈ ರೀತಿ ಅನುಮಾನ ಆಯ್ತಲ್ಲ, ಫ್ರೆಂಡ್ಸ್ ಏನು ಮಾತಾಡ್ಕೋತಾರೆ ಬಿಡು ಅಂತ ಅಜ್ಜಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಮಾನ್ಯತಾ ಮತ್ತೆ ಮಂಜುರಿ ಇಬ್ರು ಕೂಡ ಹೊರಗಡೆ ಬರ್ತಿದ್ದಾರೆ. ಈ ಕಡೆ ಎಲ್ಲಿಗೆ ಹೋಗ್ತಿದ್ಯಾ ಮಾನ್ಯತಾ?
ಅಂತ ಕೇಳ್ತಿದ್ರೆ ಹೊರಗಡೆ ಹೋಗಿ ಬರ್ತೀನಿ ಅಂದಾಗ, ಏನು ನೀನು ಅಳಿಯ ಮತ್ತೆ ಮಗಳು ಬರ್ತಿದ್ದಾರೆ, ಹೊರಗಡೆ ಹೋಗ್ತೀನಿ ಅಂತೀಯಲ್ಲ ಅಂದಾಗ ನನಗೆ ಗೊತ್ತಿಲ್ಲದೆ ಯಾಕೆ ಕರ್ಸಿದ್ರಿ ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು? ಜೈ ಕಾಲ್ ಮಾಡಿ ನಾನಾಚಾರ್ಗಳಿಗೆ ಹೇಳಿ ಮಗಳು ಅಳಿಯನ್ನ ಕಳಿಸ್ಕೊಡಿ ಅಂತ ಹೇಳಿದ್ರು. ಖುಷಿಯಿಂದ ನೀನು ಇರಬೇಕು, ನಾವೆಲ್ಲ ತಯಾರಿ ಮಾಡ್ಕೋಬೇಕು, ನೀನು ಎಲ್ಲೂ ಕೂಡ ಹೋಗಬೇಡ ಅಂತ ಅಜ್ಜಿ ಹೇಳ್ತಾರೆ. ಸರಿ ಆಯಿತು ಮಂಜುರಿ, ನಾನಾಮೇಲೆ ನೀನು ಕಾಲ್ ಮಾಡ್ತೀನಿ ಅಂತ ಹೇಳಿ ಮಂಜುರಿ ಹೋಗ್ತಿದ್ದಾಗೆ ಈ ಕಡೆ ಚೋಟು ಅಂತೂ ನನಗೆ ಈ ಮಂಜುರಿ ಆಂಟಿ ಮತ್ತೆ ಬರೋದಿಲ್ಲ ಅನ್ಸುತ್ತೆ, ಅಕ್ಕ ಬಾವ ಬರ್ತಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೆ ಅಮ್ಮಂಗೆ ಎಷ್ಟು ಆಗ ಆತಂಕ ಆಯಿತು, ಅವ್ರಿಗೂ ಕೂಡ ಆಯಿತು. ಖಂಡಿತ ಇಲ್ಲಿ ಏನೋ ಇದೆ ಅಂತ ಹೇಳ್ತಿದ್ರೆ ಒಳ್ಳೆ ಪೊಲೀಸ್ ಅವನ ಥರ ಆಡ್ತೀಯಲ್ಲ ನೀನು ಅಂದಾಗ, ಹೌದು ಇನ್ನು ಮುಂದೆ ಇವತ್ತಿಂದ ನಾನು ಪೊಲೀಸ್, ಏನಾಗಿದೆ ಅಂತ ನಾನು ಕಂಡು ಹಿಡ್ದೇ ಹಿಡಿತೀನಿ ಅಂತ ಚೋಟು ಹೇಳ್ತಿದ್ದಾನೆ. ಅತ್ತ ಕಡೆ ಈ ಕಡೆ ವೈಶಾಖ ನನ್ನ ಗಂಡನ ಜೈಲಿಗೆ ಕಳಿಸಿ ನನ್ನ ಮನೇನ ಸ್ಮಶಾನ ಮಾಡೋಕೆ ಹೋಗಿ ನನ್ನ ಗಂಡನ ನಡುವೆ ಸಂಬಂಧ ಮುರಿಯೋಕೆ ನೋಡಿ, ನನ್ನ ಮದುವೆನ ನಿಲ್ಸೋಕೆ ನೋಡಿ, ಕಿಟ್ಟಿನ ಸಾಯ್ಸೋಕೆ ನೋಡೋದಕ್ಕೆ ಅಂತ ಹೇಳಿ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಬಾರಿ ಕೆನ್ನೆಗೆ ರಪ್ಪ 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 ಅಂತ ಬಾರಿಸ್ತಾಳೆ. ಯಾಕೆ ಆಶ್ಚರ್ಯ ಆಗ್ತದ್ಯಾ? ಯಾರನ್ನ ಈ ಮನೆ ಕರ್ಕೊಂಡು ಬಂದಿದ್ರೋ ಆ ಕಿಟ್ಟಿನೇ ಎಲ್ಲ ವಿಷಯ ಕೂಡ ಹೇಳಿದ್ದಾಯಿತು ಅಂತ ಚಾರು ಹೇಳೋದಕ್ಕೆ ಈ ಕಡೆ ವೈಶಾಖ ಅವನ ಮಾತನ್ನ ನಂಬ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ಯಾ ಅಂದಾಗ ನೀನು ಎಂಥವಳು ಅಂತ ನನಗೆ ಗೊತ್ತಿಲ್ವಾ, ನೀನು ಕ್ರಿಮಿ ಅಂತ ನಂಗೆ ತುಂಬ ಚೆನ್ನಾಗೇ ಗೊತ್ತಿತ್ತು, ಆದರೆ ಈಗ ನಮ್ಮ ಅಮ್ಮನ ಜೊತೆ ಸೇರಿಕೊಂಡು ಇಷ್ಟೆಲ್ಲ ಇಬ್ಬರು ಕೂಡ ಪ್ಲ್ಯಾನ್ ಮಾಡಿದ್ರೆ ಅಂದಮೇಲೆ ನಿಮ್ಮನ್ನ ಇಬ್ಬರನ್ನ ಸುಮ್ಮನೆ ಬಿಡ್ತೀನ? ಇಷ್ಟು ದಿನ ಈ ಮನೆ ಒಳ್ಳೆತನ ನಿನ್ನನ್ನು ಕಾಪಾಡಿತು, ಆದರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕಾಪಾಡೋಕೆ ಸಾಧ್ಯ ಇಲ್ಲ. ನಿನಗೆ ನಮ್ಮ ಅಮ್ಮಂಗೆ ಜೈಲೂಟ ಫಿಕ್ಸ್ ಮಾಡಿಸೋದಂತೂ ಗ್ಯಾರಂಟಿ, ಅಲ್ಲೇ ಟೈಮ್ನ ಕಳಿ ಇನ್ನು ಮುಂದೆ ಅಂತ ಹೇಳಿ ಕೈಯನ್ನು ನುಳ್ಚಿದೆ. ಹಾಗೆ ರೆಬಲ್ ಆಗಿ ನನ್ನ ಅಮ್ಮಂಗೂ ಹೋಗಿ ಗ್ರಾಚಾರ ಬಿಡಿಸ್ತೀನಿ ಅಂತ ಚಾರು ತನ್ನ ಮನೆಗೆ ಹೊರಟದಾಳೆ. ಹಾಗಾದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.